ಪುಣೆ ಗ್ಯಾಸ್ ಕರ್ನಾಟಕದ ಮೊಟ್ಟಮೊದಲ ವಿಶೇಷ ಎಲ್ಪಿಜಿ ಮತ್ತು ನೈಸರ್ಗಿಕ ಅನಿಲ ವ್ಯವಸ್ಥೆಗಳ ಅನುಭವ ಕೇಂದ್ರವಾಗಿದ್ದು ಪುಣೆ ಗ್ಯಾಸ್ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಬೆಂಗಳೂರಿನಲ್ಲಿ ಉದ್ಘಾಟನೆಗೊಂಡಿತು ಈ ಕಾರ್ಯಕ್ರಮದಲ್ಲಿ ರಾಮೇಶ್ವರ ಕೆಫೆಯ ಮುಖ್ಯ ಶ್ರೀ ಶ್ರೀರಾಘವೇಂದ್ರ ರಾವ್ ರಾಮೇಶ್ವರ ಕೆಫೆಯ ವ್ಯವಸ್ಥಾಪಕ ನಿರ್ದೇಶಕರಾದ ದಿವ್ಯಾ ಕೆಎಸ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡರು ಹಾಗೆಯೇ ಈ ಸಮಾರಂಭದಲ್ಲಿ ಪುಣೆ ಗ್ಯಾಸ್ನ ಸ್ಥಾಪಕ ಹಾಗೂ ಅಧ್ಯಕ್ಷರಾದ ಶ್ರೀ ಜೈಸಿನ್ಹಾ ಸಂಪತ್ ಸಂಸ್ಥೆಯ ಮಾರುಕಟ್ಟೆ ನಿರ್ದೇಶಕ ಶ್ರೀ ಭವೆನ್ ಉದೇಶಿ ಪುಣೆ ಗ್ಯಾಸ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಬೆಂಗಳೂರಿನ ಫ್ರಾಂಚೈಸಿ ಮಾಲೀಕರಾದ ಶ್ರೀ ದಿಲೀಪ್ ಕೇಸಿ ಹಾಗೂ ಶ್ರೀ ಕೋಲಾರಂ ಚೌಧರಿ ಸೇರಿದಂತೆ ಇತರ ಗಣ್ಯರು ಭಾಗವಹಿಸಿ ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು ಗುಡ್ ಮಾರ್ನಿಂಗ್ ಆಲ್ ವೆಲ್ಕಮ್ ಟು ಬೆಂಗಳೂರು ನಮಸ್ಕಾರ My name is Jaisal Sampath, Executive Director of Pune Gas. We are here today, 22nd of January, opening our fourth experience center, Pune Gas Experience Center, in our very own garden city, Bangalore. We are super excited to be here. Bangalore is one of the most important cities for us when it comes to LPG, gas, hundreds and thousands of businesses in this city, in and around Karnataka. Which we have been serving since the last four decades. And going forward, we are very happy to announce our showroom and experience center, the largest one in India, 1000 square feet, where we have all our latest products, solutions, systems, uh, everything under one roof. And very glad that the uh, experience center here could come up in such a short time. Along with this, we also have our new franchise owners, Mr. Dilip and Mr. Kiran. Who will be taking up all the businesses uh, in Bangalore to serve them uh, to complete our local presence here and help out all the industries, factories, restaurants, businesses, kitchens uh, in Bangalore with our latest state of the art LPG systems, our LP Genius, our newest launch, Fuel Fusion, which is for the LPG uh, and gas fired dual fuel kit for gensets, plus we also are getting into a lot of new products like our leak check, uh, like the lpg genius light, just behind me that you can see today. so all the customers, more than 4 lakh customers in karnataka, will benefit from our award-winning solutions and systems. and all of these businesses will be able to save huge amounts of lpg and gas going forward, coming into this new year uh, in 2025 and in the next five years to come. सो वी वेलकम दि आल बैंग्लूरू क्रौड आल दैंगलूर बसिस एक्सपीरियन्टर प्लीज कम एंडर सम्स वी आर शोके कम एंड मीटर्स वी विल हेल्प यू औव अलटिमेटली वि वाँ हेल्प यू हेल्प योर बिजनेस ग्रो फर्दर आउ पुणे गैस कैन मैक्सीम योर बिजनेस थैंक यू सो मच ये नमस्कार नो दिलीप केसी अंत ಎಕ್ಸ್ಪೀರಿಯೆನ್ಸ್ ಸೆಂಟರ್ ಓನರ್ ಇಲ್ಲಿ ನಮ್ಮ ಡಾಕ್ಟರ್ ಕಿರಣ್ ನಮಗೆ ತುಂಬ ಖುಷಿ ಆಗ್ತಾ ಇದೆ ನಮಗೊಂದು ಅಪರ್ಚುನಿಟಿ ಕೊಟ್ಟಿರೋದಕ್ಕೆ ಪುಣೆ ಗ್ಯಾಸ್ ಅವರು ಇಲ್ಲಿ ಒಂದು ಫ್ರೆ ಎಕ್ಸ್ಪೀರಿಯನ್ಸ್ ಸೆಂಟರ್ ಓಪನ್ ಮಾಡೋದಕ್ಕೆ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂದರೆ ಇದೊಂದು ಗ್ಯಾಸಿಗೆ ರಿಲೇಟೆಡ್ ಅನಿಲ ಅಡುಗೆ ಅನಿಲ ರಿಲೇಟೆಡ್ ಒಂದು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಎಕ್ವಿಪ್ಮೆಂಟ್ಸ್ ಅಂದರೆ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು ಏನೇ ಆಗಲಿ ಒಂದು ಕಡೆ ಸಿಗೋ ಥರ ಬ್ಯಾಂಗ್ಳೂರಲ್ಲಿ ನಮಗೊಂದು ಆಪರ್ಚುನಿಟಿ ಕೊಟ್ಟು ಎಕ್ಸ್ಪೀರಿಯೆನ್ಸ್ ಎಂಟು ಮಾಡೋದಕ್ಕೆ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ನಾವು ಪುಣೆ ಗ್ಯಾಸ್ ಜೆ ಸಿ ಎಲ್ ಸರ್ ಆಗಿರ್ಬೋದು ಜೆ ಸಿ ಸರ್ ಆಗಿರ್ಬೋದು ಅವ್ರಿಗೆಲ್ಲ ತುಂಬ ಚಿರುರುಣಿ ಆಗಿರ್ತೀವಿ ಹೌದು ಹೋಟೆಲ್ ಇಂಡಸ್ಟ್ರಿಗೆ ಎಸ್ಪೆಷಲಿ ಅಂತಲೇ ಇದು ಮಾಡಿರೋದು ಏನಂದರೆ ಇವಾಗ ನಿಮಗೆ ಗೊತ್ತಿರ್ಬೋದು ಹೋಟೆಲಲ್ಲಿ ಬಿಸಿನೀರು ಹಾಕಿ ಸಿಲಿಂಡ್ರೆಲ್ಲ ನೀರು ಖಾಲಿ ನೀರು ಹಾಕ್ಬಿಟ್ಟು ಖಾಲಿ ಮಾಡ್ತಾ ಇರ್ತಾರೆ ಆದ್ರನ್ನ ಹಾಕಬಾರ್ದು ಡೈರೆಕ್ಟಾಗಿ ಅವ್ರಿಗೆ ಒಂದು ಚೂರು ಅವ್ರಿಗೂ ಲಾಸ್ ಆಗಬಾರ್ದು ಅವ್ರಿಗೂ ಸೇವಿಂಗ್ಸ್ ಆಗಬೇಕು ಅಂತ ಹೇಳ್ಬಿಟ್ಟು ಈ ಎಲ್ ಟಿ ಸಿಸ್ಟಮ್ ಈಗ ಏನು ಕಾಣಿಸ್ತಾ ಇದೆ ಇದ್ರನ್ನ ಲಾಂಚ್ ಮಾಡಿರೋದು ಇದು ಮೊದಲು ದೊಡ್ಡ ಇದ್ರಲ್ಲಿತ್ತು ಇವಾಗ ಚಿಕ್ಕ ಚಿಕ್ಕ ಇಂಡಸ್ಟ್ರಿಗೂ ಹೋಟೆಲ್ ಅವ್ರಿಗೂ ಚಿಕ್ಕ ಚಿಕ್ಕ ಹೋಟೆಲ್ವರೆಗೂ ಚಿಕ್ಕ ಚಿಕ್ಕ ಇಂಡಸ್ಟ್ರಿಗವರೆಗೂ ಯೂಸ್ ಆಗಲಿ ಅಂತೇಳ್ಬಿಟ್ಟು ಇದನ್ನ ಇವಾಗ ಪುಣೆ ಗ್ಯಾಸ್ ಅವರು ಯಾವ ರೀತಿ ಬೆನಿಫಿಟ್ ಬೆನಿಫಿಟ್ ಯಾವ ಥರ ಆಗುತ್ತೆ ಅಂದರೆ ಈಗ ಹೋಟ್ಲಲ್ಲಿ ಒಂದು ದಿವಸಕ್ಕೆ ಒಂದು ಮೂರು ಸಿಲಿಂಡ್ರು ಯೂಸ್ ಮಾಡ್ತಾ ಇರ್ತಾರೆ ಅದರಲ್ಲಿ ಒಂದು ಎರಡು ಕೆ ಜಿ ಡೈಲಿ ವೇಸ್ಟೇಜ್ ಆಗುತ್ತೆ ಆ ವೇಸ್ಟೇಜ್ ಆಗೋದ್ರನ್ನ ಉಳಿಸ್ಬೋದು ಇದರಿಂದ ಒಂದು ಡ್ರಾಪು ಗ್ಯಾಸ್ ಉಳಿಯೋಲ್ಲ ಅದರಲ್ಲಿ ಅಂದರೆ ಎಲ್ ಟಿ ಸಿಸ್ಟಮ್ ಅಂದರೆ ಲಿಕ್ವಿಡ್ ಆಫ್ ಟೇಕ್ ಅಂತ ಮೊದಲು ನೈನ್ಟೀನ್ ಕೆ ಜಿ ಏನು ಸಿಲಿಂಡರ್ ಹಾಕ್ತಾಯಿದ್ರು ಅದು ವಿ ಓ ಟಿ ವೇಫರ್ ಆಫ್ ಟೇಕ್ ಸಿಸ್ಟಮ್ ಇತ್ತು ಇದು ಎಲ್ ಟಿ ಸಿಸ್ಟಮ್ ಲಿಕ್ವಿಡ್ ಆಫ್ ಟೇಕ್ ಸಿಸ್ಟಮ್ ಇದೆ ಅದರಿಂದ ಕಸ್ಟಮರ್ಗಳಿಗೆ ಯಾರಿಗೂ ಇದನ್ನ ತೊಗೊಂಡಿರೋರಿಗೆ ಒಂದು ರೂಪಾಯಿನೂ ಲಾಸ್ ಆಗೋಲ್ಲ ಇದನ್ನು ನಾವು ಆರ್ ಓ ಅಂದರೆ ಅವ್ರಿಗೆ ಏನು ರಿಟರ್ನ್ಸ್ ಬರುತ್ತೆ ಅದನ್ನು ನಾವು ತೋರಿಸ್ಕೊಡ್ತೀವಿ ಅವ್ರಿಗೆ